本当に。

ಈ ಕೆತ್ತೆ ವರ್ಷಕ್ಕೆ ಪಿಚ್ಚೆ ಚಿಕ್ಕನೆ ನಮಗೆ ಈ ನೂರು 200 ಹೂ ವರ್ಷಿನ ಈ ಜಗಕ್ಕೆ ಮಾತ್ರ ದೊಡ್ಡ ಇತಿಹಾಸ ಐತ ಮಮ್ಮ ಏ ಯಾಣೆ ನೂರು ವರ್ಷದಿಂದ ಮಾತು ಹಜರತ್ बीबी ಫಾತಿಮ ಅವರು ರಾವಿದ್ರ ಅವಾಗಿನ ಕಾಲಕ್ಕೆ ಇದ್ರೆ ಮಮ್ಮ ನೂರು ವರ್ಷ ಹ ಅದಕ್ಕಿಂತ ಮೊದಲುಕ್ಕೆ ಇದ್ರಿ ಮತ್ತೆ ಇವು ಬಾಗಿ आले दिवसा तो ಬಹಳ ವರ್ಷ ಆಯ್ತು ಆದ್ರೆ 200 ವರ್ಷದಿಂದ ನೀವು 200 ವರ್ಷದ ತಾಡಾ ಲೋ ಅವರು ನೆಲ್ಪಿಗಾಗಿ ಅವರು ಮಾಡ್ತಾರ ಓಹೋ ಮಶಾಲಾ ಪಾಯಂತ್ರಮ್ಮ ಬಿಡಿ ಅವಿಗೆ ಅವಿಗೆ ಏ ಏ ಏ ಅವಿಗೆ ಕದಂ ಸೆ ಅವಿಗೆ ಲಕಡಿ ಕೆ ಅವಿಗೆ ಓನು ಉಸ್ಕಿ ಜಮಾನೆ ಕಿ ಪಾಂಗ್ ಡಾಲೆತೆ ತೋಚಿತಾ ಸ್ವಾಮಿಜಿ ರಾಲೆತೆ ತೋ ಹಾ ಲಕಡಿ ಆಂಗೆ ಡಾಲೆತೆ ನೈ

পুৰি পুৰি কৰিছে चहा कुडी सहा कुरीत पुरी चहा कुरीत זה פלשטיקה פה.